ನಮ್ಮ ಭಾರತದಲ್ಲಿ ಎಷ್ಟೋ ಸಾಧಕರು ಹೊಸ ಹೊಸ ಇನೋವೇಷನ್ಗಳನ್ನು ಮಾಡಿ, ಹೊಸ ಹೊಸ ಪ್ರಾಡಕ್ಟ್ಸ್ಗಳನ್ನು ಕ್ರಿಯೇಟ್ ಮಾಡಿ ಅದೆಷ್ಟೋ ಬಡವರ ಹೊಟ್ಟೆ ತುಂಬಿಸಿದ್ದಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಅಂತಹ ಕೆಲವೊಂದು ಸಾಧಕರ ಯಶಸ್ಸಿನ ಕಥೆಗಳನ್ನು ನಾನು ನಿಮ್ಗೆ ಹೇಳ್ತೀನಿ. ಅದನ್ನು ಕೇಳಿ ನಾವು ನಮ್ಮ ಜೀವನದಲ್ಲಿ ಅದೆಷ್ಟೋ ಬದಲಾವಣೆಗಳನ್ನು ಕೂಡ ಮಾಡಿಕೊಂಡು ಸಕ್ಸಸ್ ಆಗಬಹುದು. ಒಂದು ಒಳ್ಳೆಯ ಬಿಸ್ನೆಸ್ ಮ್ಯಾನ್ ಅಥವಾ ಒಂದು ಒಳ್ಳೆಯ ಬಿಸ್ನೆಸ್ ವುಮೆನ್ ಆಗಿ ನಿಮ್ಮ ಗುರಿಯನ್ನು ಕೂಡ ನೀವು ಸಾಧಿಸಬಹುದು, ಯಶಸ್ವಿಯಾಗಬಹುದು. ಬನ್ನಿ, ಆ ಸ್ಟೋರೀಸ್ ಏನು ಅಂತ ನೋಡೋಣ. ಸಚಿನ್ ಬನ್ಸಾಲ್ ಮತ್ತೆ ಬಿನ್ನಿ ಬನ್ಸಾಲ್ ಭಾರತದ ಯುವ ಉದ್ಯಮಿ. ಸಾಮಾನ್ಯವಾಗಿ ನಮ್ಮೆಲ್ಲರ ಮೊಬೈಲ್ ಅಲ್ಲಿ ಇರುವಂತಹ ಒಂದು ಶಾಪಿಂಗ್ ಅಪ್ಲಿಕೇಶನ್ ಏನು ಅಂತ ಹೇಳಿದ್ರೆ flipkart. ಇದರ ಫೌಂಡರ್ ಇವರೇ ಬಿನ್ನಿ ಬನ್ಸಾಲ್. 2007ರಲ್ಲಿ ಇವರು flipkart ಎಂಬ ಆನ್ಲೈನ್ ಪುಸ್ತಕ ಮಳಿಗೆಯನ್ನು 4 ಲಕ್ಷ ರೂಪಾಯಿ ಆರಂಭಿಕ ಬಂಡವಾಳದೊಂದಿಗೆ ಇವರು ಪ್ರಾರಂಭಿಸಿದ್ರು. ನಂತರ ಸಚಿನ್ ಬನ್ಸಾಲ್ ಅವರು ಅದೇ ಕಂಪನಿಯ ಸಿಇಒ ಆಗಿ ಅಧಿಕಾರ ಕೂಡ ನಿರ್ವಹಿಸಿದ್ರು. ನಂತರ ಗೃಹೋಪಯೋಗಿ ವಸ್ತುಗಳಿಂದ ಹಿಡಿದು ಎಲೆಕ್ಟ್ರಾನಿಕ್ಸ್ ಮಾರಾಟದವರೆಗೆ ಈ ಅಪ್ಲಿಕೇಶನ್ ಫೇಮಸ್ ಆಯಿತು. ಇವರು ತಮ್ಮ ವೈಯಕ್ತಿಕ ಜೀವನದಲ್ಲಿ ತುಂಬಾನೇ ಸಮಸ್ಯೆಗಳನ್ನು ಎದುರಿಸಿದ್ದಾರೆ. ಪೋಷಕರೊಂದಿಗೆ ಭಿನ್ನಾಭಿಪ್ರಾಯಗಳು ಇತ್ತು. ಎಲ್ಲದರ ನಂತರ ಕೂಡ ತಮ್ಮ ಉದ್ಯಮ ಕ್ಷೇತ್ರದಲ್ಲಿ ಬಹಳ ಯಶಸ್ಸನ್ನು ಸಾಧಿಸಿದ್ರು. ಒಬ್ಬ ನಿಜವಾದ ನಾಯಕ ಒಂದೊಂದೇ ಮೆಟ್ಟಿಲುಗಳನ್ನು ಏರ್ತಾನೆ. ಯಶಸ್ಸು ನಿಧಾನವಾದದ್ದು. ಒಂದು ವೇಳೆ ಸಚಿನ್ ಬನ್ಸಾಲ್ ಅವರು ತಕ್ಷಣವೇ ದೊಡ್ಡ ಸಕ್ಸಸ್ ಬೇಕು ಅಂತ ಯೋಚಿಸಿದ್ರೆ flipkart ಎಂದಿಗೂ ದೊಡ್ಡ ಬ್ರ್ಯಾಂಡ್ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಈ ಬ್ರ್ಯಾಂಡ್ ಸ್ಥಾಪಿಸಲು ಅವರಿಗೆ ಕನಿಷ್ಠ 6 ವರ್ಷಗಳು ಬೇಕಾದವು. ಇನ್ನೊಬ್ರು ನಿಖಿಲ್ ಕಾಮತ್. ಸ್ವಯಂ ನಿರ್ಮಿತ ಉದ್ಯಮಿಗಳ ಪೈಕಿ ಇವರು ಒಬ್ರು. ಪ್ರೌಢಶಾಲೆಯಲ್ಲಿ ಇವರ ಅಂಕಗಳು ಕಡಿಮೆಯಾಗಿದ್ವು. ಹಾಗಾಗಿ ಅವರಿಗೆ 10ನೇ ಬೋರ್ಡ್ ಪರೀಕ್ಷೆಗಳಿಗೆ ಕುಳಿತುಕೊಳ್ಳಲು ಅವಕಾಶ ಇರಲಿಲ್ಲ. ಆದ್ರೆ ಅವರು ಅದರ ಬಗ್ಗೆ ತಲೆಕೆಡಿಸಿಕೊಳ್ಳುವ ಬದಲು ತನ್ನದೇ ಆದಂತಹ ಬಿಸ್ನೆಸ್ ಅನ್ನು ಪ್ರಾರಂಭಿಸಿದ್ರು. 14ನೇ ವಯಸ್ಸಿನಲ್ಲೇ ಸೆಲ್ ಫೋನ್ ಮಾರಾಟ ಮಾಡಿದ್ರು, ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದ್ರು. ನಂತರ ಕೇವಲ 8,000 ರೂಪಾಯಿಗಳಿಗೆ ಕಾಲ್ ಸೆಂಟರ್ ಅಲ್ಲಿ ಕೆಲಸ ಕೂಡ ಮಾಡಿದ್ರು. ಈಗ ಅವರು ದಿನಕ್ಕೆ ಅಂದಾಜು 20 ಲಕ್ಷ ದುಡಿತಾ ಇದ್ದಾರೆ. ಇವರು ಬೇರೆ ಯಾರು ಅಲ್ಲ, zerodha ಕಂಪನಿಯ ಸಂಸ್ಥಾಪಕ. 2010ರಲ್ಲಿ ಅವರ ತಮ್ಮ ನಿತಿನ್ ಕಾಮತ್ ಅವರೊಂದಿಗೆ zerodhaವನ್ನು ಅವರು ಸ್ಥಾಪಿಸಿದ್ರು. ಕೇವಲ 3 ವರ್ಷಗಳಲ್ಲಿ ಕಂಪನಿಯು 2,000 ಕೋಟಿಗೂ ಹೆಚ್ಚು ಲಾಭ ಗಳಿಸಿತು. 2023ರಲ್ಲಿ zerodha ಕಂಪನಿಯು 30,000 ಕೋಟಿ ರೂಪಾಯಿಯ ಕಂಪನಿಯಾಯಿತು. ಮತ್ತೊಬ್ಬ ಸಾಧಕ, ಕಣ್ಣಿಲ್ಲದಿದ್ರು ಜಗತ್ತಿಗೆ ಬೆಳಕಾದ ಕತೆ ಇದು, ಭವೇಶ್ ಭಾಟಿಯಾ. ಇವರು ತಮ್ಮ 23ನೇ ವಯಸ್ಸಿನಲ್ಲಿ ರೆಟಿನಾಲ್ ಮಸ್ಕ್ಯುಲರ್ ಡಿಗ್ರೇಡೇಷನ್ ಎಂಬ ಕಾಯಿಲೆಯಿಂದ ಬಳಲುತ್ತಿದ್ದಂತಹ ವ್ಯಕ್ತಿ.
ಇದರಿಂದ ಅವರು ತನ್ನ ದೃಷ್ಟಿ ಕೂಡ ಕಳೆದುಕೊಂಡ್ರು. ಕಣ್ಣು ಕಾಣದ ಕಾರಣ ಅವರು ತಮ್ಮ ಪದವಿಗಳನ್ನು ಮುಗಿಸಿದ್ರು, ಅವರಿಗೆ ಕೆಲಸ ಸಿಗ್ಲಿಲ್ಲ. ಅಂತಹ ಸಮಯದಲ್ಲಿ ಅವರ ತಾಯಿ ಮಾತ್ರ ಅವರ ಜೊತೆಗಿದ್ರು. 1994ರಲ್ಲಿ ಇವರು ತಮ್ಮ ತಾಯಿಯ ನೆರವಿನಿಂದ ಸನ್ರೈಸ್ ಕ್ಯಾಂಡಲ್ ಎಂಬ ಕಂಪನಿಯನ್ನು ಆರಂಭಿಸಿ ಸಾವಿರಾರು ಜನರಿಗೆ ಉದ್ಯೋಗ ನೀಡಿದ್ರು. ಇವರ ಕಂಪನಿಯ ಆದಾಯ ವಾರ್ಷಿಕ 350 ಕೋಟಿ ರೂಪಾಯಿ. ತಾಯಿಯಿಂದ ಪ್ರೇರಣೆ ಸಿಕ್ಕಿ ಮೇಣದ ಬತ್ತಿಗಳನ್ನು ತಯಾರಿಸಲು ಆರಂಭಿಸಿದರು. ಇವರು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. 50 ರೂಪಾಯಿಗೆ ಒಂದು ಕೈಗಾಡಿಯನ್ನು ಬಾಡಿಗೆ ಪಡೆದು ಮೇಣದ ಬತ್ತಿಗಳನ್ನು ಮಾರಾಟ ಮಾಡಲು ಕೂಡ ಆರಂಭಿಸಿದರು. ಗ್ರಾಹಕರು ಮೊದಲಿಗೆ ಇವರ ಮೇಣದ ಬತ್ತಿಗಳನ್ನು ಕೊಳ್ಳಲು ಮುಂದೆ ಬರ್ತಾ ಇರಲಿಲ್ಲ. ಅದಕ್ಕೆ ವಸ್ತು ಪ್ರದರ್ಶನದ ಮೂಲಕ ಮೇಣದ ಬತ್ತಿಗಳ ಮಾರಾಟ ಮಾಡಿದರು. ಅಲ್ಲಿಂದ ಅವರ ಜೀವನ ಬದಲಾಯಿತು. ದೊಡ್ಡ ಕಂಪನಿಗಳಿಂದ ಆರ್ಡರ್ ಬರ್ತಾ ಇತ್ತು. ಇವೆಲ್ಲದರ ನಡುವೆ ಕಷ್ಟಗಳನ್ನು ಕೂಡ ಅವರು ಅನುಭವಿಸಿದ್ದಾರೆ. ಒಂದು ದಿನ ಮಾರಾಟಕ್ಕಿಟ್ಟಂತಹ ಮೇಣದ ಬತ್ತಿಗಳನ್ನು ಕೆಲವೊಂದು ಜನರು ಚರಂಡಿಗೆ ಎಸೆದದ್ದು ಕೂಡ ಇದೆ ಅಂತೆ. ಇಷ್ಟೆಲ್ಲ ಕಷ್ಟಗಳನ್ನು ಎದುರಿಸಿದಂತಹ ಅವರು ಇಂದು 9,000 ಅಂಗವಿಕಲರಿಗೆ ಉದ್ಯೋಗವನ್ನು ಕೂಡ ನೀಡಿದ್ದಾರೆ. ಉದ್ಯಮ ಕ್ಷೇತ್ರದಲ್ಲಿ ಪುರುಷರಷ್ಟೇ ಅಲ್ಲ, ಮಹಿಳೆಯರು ಕೂಡ ಮುಂದಿದ್ದಾರೆ. ಕಿರಣ್ ಮಜುಂದಾರ್ ಶಾ ಬೆಂಗಳೂರಿನಲ್ಲಿ ಮುಖ್ಯ ಕಚೇರಿ ಹೊಂದಿರುವ ಬಯೋಕಾನ್ ಸಂಸ್ಥೆಯ ಮುಖ್ಯಸ್ಥೆಯವರು. 1978ರಲ್ಲಿ ಹೊಸೂರು ರಸ್ತೆಯಲ್ಲಿ ಒಂದು ಸಣ್ಣ ಗ್ಯಾರೇಜ್ ಅನ್ನು ಬಾಡಿಗೆ ಪಡೆದು ಅದರಲ್ಲಿ ಬಯೋಕಾನ್ ಅನ್ನು ಪ್ರಾರಂಭಿಸಿ ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿಗಳ ಪೈಕಿ ಒಬ್ಬರಾಗಿದ್ದಾರೆ. ಸೌಂದರ್ಯವರ್ಧಕಗಳಿಗೆ ಹೆಸರುವಾಸಿಯಾದಂತಹ ಒಂದು ದೊಡ್ಡ ಬ್ರ್ಯಾಂಡ್ ನೈಕಾ ಎಂಬ ಕಂಪನಿಗೆ ಸಿಇಒ ಆಗಿರುವುದು ಫಾಲ್ಗುಣಿ ನಾಯರ್. ಇವರಿಗೆ 59 ವರ್ಷ ವಯಸ್ಸು. ಇವರು ನೈಕಾ ಕಂಪನಿಯನ್ನು ಬಹಳ ಎತ್ತರಕ್ಕೆ ಬೆಳೆಸಿದ್ದಾರೆ. ಭಾರತದ ಅತ್ಯಂತ ಶ್ರೀಮಂತ ಮಹಿಳೆಯರ ಪಟ್ಟಿಯಲ್ಲಿ ಫಾಲ್ಗುಣಿ ನಾಯರ್ ಕೂಡ ಎರಡನೇ ಸ್ಥಾನದಲ್ಲಿದ್ದಾರೆ. ಹೀಗೆ ಇನ್ನೂ ಹಲವಾರು ಉದಾಹರಣೆಗಳಿವೆ. ಇದೆಲ್ಲ ನೋಡಿದ್ರೆ ಒಂದಂತೂ ನಿಜ, ಇಚ್ಛಾಶಕ್ತಿ ಒಂದು ಇದ್ರೆ ಕನಸು ಗುರಿ ಮುಟ್ಟುತ್ತೆ ಅನ್ನೋದಕ್ಕೆ ಸಾವಿರಾರು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆನೇ ಇದೆ. ಸೋಲು ಬಂದಾಗ ಹೆದರಬಾರ್ದು. ಇಲ್ಲಿರುವ ಉದಾಹರಣೆಗಳನ್ನೆಲ್ಲ ನೋಡಿದ್ರೆ ಒಂದೇ ರಾತ್ರಿ ಕಳೆದು ಬೆಳಗಾಗುವಾಗ ಯಶಸ್ಸು ಪಡೆದಿಲ್ಲ. ಯಶಸ್ಸಿನ ಹಿಂದೆ ನೂರಾರು ಸೋಲುಗಳನ್ನು ಕೂಡ ಕಂಡಿದ್ದಾರೆ. ನಮ್ಮ ಕಂಫರ್ಟ್ ಝೋನ್ ಇಂದ ಹೊರಬಂದು ಸ್ಪರ್ಧಾ ಮನೋಭಾವವನ್ನು ಹೊಂದಿ ಕೆಲಸವನ್ನು ಆಸಕ್ತಿಯಿಂದ ಮಾಡಬೇಕು. ಸಕ್ಸಸ್ಫುಲ್ ವ್ಯಕ್ತಿಗಳು ದುಡ್ಡನ್ನು ಹೇಗೆ ಸಂಪಾದಿಸಬಹುದು ಅಂತ ಯೋಚಿಸುವುದಿಲ್ಲ, ಆದರೆ ಯೋಜನೆ ಹಾಕುತ್ತಾರೆ. ಇವರು ಸೋಲಿಗೆ ಹೆದರುವುದಿಲ್ಲ. ಇವರಲ್ಲಿ ನೆಗೆಟಿವಿಟಿಗೆ ಜಾಗವೇ ಇಲ್ಲ. ಇವರು ಸೋಲನ್ನು ಸವಾಲಾಗಿ ಸ್ವೀಕರಿಸುತ್ತಾರೆ. ನನ್ನ ಎಲ್ಲಾ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ. ಧನ್ಯವಾದಗಳು ಎಲ್ರಿಗೂ.